ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಬಂಧ ನನ್ನ ಟೋಪಿ ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವಂಥ ನಮ್ಮ ನನ್ನ ಟೋಪಿ ಪ್ರಬಂಧದ ಬಗ್ಗೆ ತಿಳಿದುಕೊಳ್ಳುವ. ಇದು ಪ್ರಥಮ ಬಿ ಎ ಬಿ ಕಾಂ ಕನ್ನಡ ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಒಂದು ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಅಂದರೆ ನನ್ನ ಟೋಪಿಯ ಬಗ್ಗೆ ಬಿ ಜಿ ಎಲ್ ಸ್ವಾಮಿಯವರು ಏನು ಹೇಳಿದ್ದಾರೆ. ಇದು ಸಂಪೂರ್ಣವಾಗಿ ಅವರ ಜೀವನದಲ್ಲಿ ಆಗಿರುವಂಥ ಒಂದು ಘಟನೆಯ ಬಗ್ಗೆ ಹೇಳಿರುವಂಥದ್ದು. ಬಿ ಜಿ ಎಲ್ ಸ್ವಾಮಿಯವರು ಅವರು ತಮ್ಮ ಪ್ರಬಂಧದಲ್ಲಿ ಹೇಳಿರುವಂಥದ್ದು ಒಂದು ಟೋಪಿಯ ವಿಷಯವನ್ನು ಇಲ್ಲಿ ಅವರು ಹೇಳುವಂಥದ್ದು. ಇಲ್ಲಿ ಟೋಪಿಯನ್ನು ಹಾಕುತ್ತಾ ಅಮೇರಿಕದ ಹ್ಯಾಟಿಗೂ ಭಾರತೀಯ ಒಂದು ಹ್ಯಾಟಿಗೂ ಅಜಗಾನ್ ಅಜಗಜಾಂತರವಾದ ವ್ಯತ್ಯಾಸವಿದೆ ಅಂತ ಅವರು ಹೇಳ್ತಾರೆ. ತುಂಬಾ ವ್ಯತ್ಯಾಸ ಇದೆ. ನಮ್ಮ ಭಾರತೀಯ ಟೋಪಿಯನ್ನು ಹಾಕಿಕೊಂಡು ಹೋದಾಗ ಅಮೇರಿಕನ್ನರು ಪ್ರತಿಕ್ರಿಯಿಸುವ ರೀತಿ ಅಚ್ಚರಿಯನ್ನು ಮೂಡಿಸ್ತದೆ ಅಂತ ಲೇಖಕರು ಹೇಳ್ತಾರೆ. ಅಲ್ಲಿಯವರು ಟೋಪಿಯನ್ನು ಧರಿಸಬೇಕೆಂದು ಆಸೆ ಪಟ್ಟುದಲ್ಲ ಆಸೆ ಪಟ್ಟಿರ್ತಾರೆ. ಅಂದರೆ ಲೇಖಕರು ಹಾಕಿರುವಂಥ ಟೋಪಿಯಿಂದ ಅವರು ಆಸಕ್ತರಾಗಿರ್ತಾರೆ, ಅಂದರೆ ಅವರು ತುಂಬ ಅದನ್ನು ಆಸೆ ಪಟ್ಟಿರ್ತಾರೆ. ಇಲ್ಲಿ ಲೇಖಕರು ಒಮ್ಮೆ ಅವರು ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಿ ಪ್ರ ಪ್ರವಾಸವನ್ನು ಮಾಡ್ತಾರೆ. ವಿದೇಶಿ ಪ್ರವಾಸವನ್ನು ಮಾಡಬೇಕಾದ್ರೆ ಯಾವ ರೀತಿ ವಿದೇಶ ಪ್ರವಾಸವನ್ನು ಮೊದಲು ಮಾಡಬೇಕಾದ್ರೆ ನಾವು ನಮ್ಮ ಗೆಳೆಯರಲ್ಲೆಲ್ಲ ಕೇಳುವಂಥದ್ದು. ಕೇಳಿ ಯಾವ ರೀತಿಯಲ್ಲಿ ನಾವು ಬಟ್ಟೆಯನ್ನು ತಗೊಂಡು ಹೋಗಬೇಕು, ಅಲ್ಲಿ ಯಾವ ರೀತಿಯೆಲ್ಲ ಇರ್ತದೆ, ಯಾವ ರೀತಿಯ ಫುಡ್ಡನ್ನು ತಗೊಂಡು ಹೋಗಬೇಕು ಅಂತೆಲ್ಲ ಒಂದು ಕೇಳುವಂಥದ್ದು. ಅದೇ ರೀತಿ ಇಲ್ಲಿ ಲೇಖಕರು ಏನು ಮಾಡ್ತಾರೆ, ಪರದೇಶಕ್ಕೆ ಹೋಗಬೇಕಾದ್ರೆ ಅವರು ತಮ್ಮ ಗೆಳೆಯರಲ್ಲಿ ಕೇಳಿಕೊಂಡು ಹೋಗ್ತಾರೆ. ಆವಾಗ ಗೆಳೆಯರೆಲ್ಲ ಹೇಳ್ತಾರೆ, ನೋಡಿ ಅಲ್ಲಿಗೆ ನೀವು ಅಮೇರಿಕಕ್ಕೆ ಹೋಗುವಾಗ ಒಂದು ಹ್ಯಾಟನ್ನು ಕೂಡ ತಗೊಳ್ಳಿ, ಹ್ಯಾಟು ಕೂಡ ಅಗತ್ಯವಾಗಿದೆ ಅಂತ ಹೇಳ್ತಾರೆ. ಅದೇ ರೀತಿ ಲೇಖಕರು ಏನು ಮಾಡ್ತಾರೆ, ಟೊಪ್ಪಿಯನ್ನು ಟೋಪಿಯನ್ನು ಕೂಡ ತಗೊಳ್ತಾರೆ. ಅದು ಯಾವ ರೀತಿಯ ಒಂದು ಟೋಪಿ ಅಂದರೆ ಕಾಶ್ಮೀರಿ ಕಲೆಗಾರಿಕೆಯನ್ನು ಹೊಂದಿರುವಂಥ ಟೋಪಿ. ಈ ಕಾಶ್ಮೀರ ಕಲೆಗಾರಿಕೆಯನ್ನು ಹೊಂದಿರುವಂಥ ಒಂದು ಟೋಪಿಯನ್ನು ತಗೊಂಡು ಹೋದ ಕಾರಣ ಅಮೇರಿಕದ ಜನರು ತುಂಬ ಅದಕ್ಕೆ ಒಂದು ಆ ಒಂದು ಅವರಲ್ಲಿ ಕುತೂಹಲ ಮೂಡಿಸ್ತದೆ ಮತ್ತು ಅವರನ್ನು ಆಕರ್ಷಣೆ ಆಗುವಂತೆ ಒಂದು ಮಾಡ್ತದೆ. ಇವರು ಏನು ಮಾಡ್ತಾರೆ ಅಂದರೆ ಈ ಒಂದು ಕಾಶ್ಮೀರ ಕಲೆಗಾರಿಕೆಯ ಟೋಪಿಯನ್ನು ಹಾಕ್ಕೊಂಡು ಹೋಗ್ತಾರೆ. ಇದರಿಂದಾಗಿ ಅಲ್ಲಿಯ ಜನರೆಲ್ಲ ಅದನ್ನೇ ನೋಡ್ತಾರೆ, ತುಂಬಾ ಖುಷಿ ಪಡ್ತಾರೆ. ಅಷ್ಟೇ ಅಲ್ಲದೆ ಅವರ ಅಧ್ಯಾಪಕರ ಹೆಂಡತಿ ಮತ್ತು ಮಗಳು ಕೂಡ ಆ ಟೋಪಿಗೆ ಮಾರು ಹೋಗಿ ಆ ಒಂದು ಒಂದು ಫಂಕ್ಷನ್ ಆಗ್ತದೆ ಅಲ್ಲಿ. ಆ ಫಂಕ್ಷನ್ನಲ್ಲಿ ಅಧ್ಯಾಪಕರ ಹೆಂಡತಿ ಮತ್ತು ಮಗಳು ಆ ಟೋಪಿಯ ಬಗ್ಗೆ ವಿವರಿಸ್ತಾರೆ. ನಮ್ಮ ದೇಶದಲ್ಲಿ ಈ ರೀತಿಯ ಒಂದು ಟೋಪಿ ಮಾಡಬೇಕು, ಆ ಒಂದು ಕಲೆಗಾರಿಕೆಯನ್ನು ಮಾಡಬೇಕು, ಇಂದಿನ ಅಮೇರಿಕ ವಸ್ತ್ರವಿನ್ಯಾಸಕರು ಇದನ್ನು ನೋಡಬೇಕು ಅಂತ ಹೇಳಿ ಅದನ್ನು ದೊಡ್ಡ ಒಂದು ನ್ಯೂಸ್ ಆಗ್ತದೆ ಅದು. ಅಂದರೆ ಅಲ್ಲಿ ಅಮೇರಿಕಾದಲ್ಲಿ ಆ ಟೋಪಿಯ ಬಗ್ಗೆ ಒಂದು ದೊಡ್ಡ ಚಿತ್ರವನ್ನು ಪ್ರಕಟಿಸಿ ಪೇಪರ್ನಲ್ಲೆಲ್ಲ ಲೇಖ ಒಂದು ಲೇಖನವೇ ಬರ್ತದೆ ಅದರ ಬಗ್ಗೆ.
ನಮ್ಮ ಸಂಸ್ಕೃತಿಯ ಟೋಪಿ ಕೂಡ ಅಮೇರಿಕದಲ್ಲಿ ಆಸೆ ಪಡುವ, ಹಂಬಲಿಸುವ ವಸ್ತುವಾದದ್ದು ಒಂದು ಇಲ್ಲಿ ಲೇಖಕರು ಬರೆದಿರುವಂತಹ ಪ್ರಬಂಧದಲ್ಲಿ ಕಾಣುವಂಥದ್ದು. ಒಟ್ಟಿನಲ್ಲಿ ಟೋಪಿಯ ಬಗ್ಗೆ ಹೇಳುವಂಥದ್ದು ಅಂದರೆ ಅಮೇರಿಕದಲ್ಲಿ ಎಷ್ಟು ಫೇಮಸ್ ಆಯಿತು ಆ ಒಂದು ಟೋಪಿ, ಕಾಶ್ಮೀರ ಕಲೆಗಾರಿಕೆಯನ್ನು ಒಂದು ಹೊಂದಿರುವಂಥ ಟೋಪಿ ಎಷ್ಟು ಒಂದು ಮಹತ್ವವನ್ನು ಪಡೆಯಿತು ಅಂತ ಇಲ್ಲಿ ಹೇಳುವಂಥದ್ದು. ಅಂದರೆ ಇಲ್ಲಿ ಲೇಖಕರು ವಿಶ್ವವಿದ್ಯಾನಿಲಯಕ್ಕೆ ಹೋಗುವಂಥದ್ದು, ಅಂದರೆ ಅಲ್ಲಿ ಅಮೇರಿಕದಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಕಲೀಲಿಕ್ಕೆ ಅಂತ ಹೋಗುವಂಥದ್ದು. ಆಮೇಲೆ ಅವರು ಕಾಶ್ಮೀರ ಕಲೆಗಾರಿಕೆಯ ಟೋಪಿಯನ್ನು ತೆಗೆದುಕೊಂಡು ಹೋಗ್ತಾರೆ, ಅಲ್ಲಿ ಅದನ್ನೇ ಹಾಕ್ತಾರೆ. ಅಲ್ಲಿ ಅಧ್ಯಾಪಕರ ಮಡದಿ ಮತ್ತು ಮಕ್ಕಳು ಅದನ್ನು ಇಷ್ಟಪಡುವಂಥದ್ದು. ಇಲ್ಲಿ ಲೇಖಕರ ಪ್ರಾಧ್ಯಾಪಕರ ಮಗಳು ಬಲು ಸುಂದರಿಯಾಗಿರ್ತಾಳೆ. ಅವಳು ಪಾರ್ಟಿಯಲ್ಲಿ ಪಾರ್ಟಿಗಾಗಿ ಖರೀದಿಸಿದ್ದ ಭಾರೀ ಬೆಲೆಯ ನವೀನ ಮಾದರಿಯ ಡ್ರೆಸ್ ಅನ್ನು ಹಾಕಿಕೊಂಡು ಮತ್ತು ಅದಕ್ಕೆ ಹೊಂದುವ ಬಣ್ಣ, ಅಂದರೆ ಆ ಒಂದು ಡ್ರೆಸ್ಸಿಗೆ ಹೊಂದುವಂಥ ಬಣ್ಣ ಆ ಟೋಪಿಯದ್ದಾಗಿರ್ತದೆ. ಇದರಿಂದಾಗಿ ಅವರು ಇನ್ನಷ್ಟು ಖುಷಿಪಟ್ಟು ಆ ಟೋಪಿಯನ್ನು ಒಮ್ಮೆ ಕೊಡಬೇಕು ಅಂತ ಲೇಖಕರಲ್ಲಿ ಕೇಳ್ತಾರೆ. ಅದೇ ರೀತಿ ಲೇಖಕರು ಆ ಟೋಪಿಯನ್ನು ಕೊಡ್ತಾರೆ. ಕೊಟ್ಟ ನಂತರ ಅದು ಆ ಒಂದು ನ್ಯೂಸ್ ಎಲ್ಲ ಕಡೆ ಹಬ್ತದೆ. ಆ ಒಂದು ವಿನ್ಯಾಸದ ಬಗ್ಗೆ ಎಲ್ಲರೂ ಕೂಡ ಹೊಗಳುವಂಥದ್ದನ್ನು ಕಾಣ್ಬೋದು. ಈ ಒಂದು ಪ್ರಬಂಧದಲ್ಲಿ ಅಂದರೆ ನನ್ನ ಟೋಪಿ ಪ್ರಬಂಧದಲ್ಲಿ ಬರುವಂಥ ಒಂದು ಪ್ರಶ್ನೆ ಈ ರೀತಿಯಾಗಿ ಪ್ರಶ್ನೆ ಬರ್ತದೆ ನೋಡಿ. ಅಮೇರಿಕದಲ್ಲಿ ಲೇಖಕರು ಟೋಪಿ ಹಾಕಿ ಅನುಭವಿಸಿದ ಸಿಹಿ ಕಹಿ ಘಟನೆಗಳನ್ನು ವಿವರಿಸಿ ಅಂತ ಕೇಳುವಂಥದ್ದು. ಮತ್ತೊಂದು ಪ್ರಶ್ನೆ, ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕನ್ನರಂತೆ ನಾವು ಎಂಬ ಲೇಖಕರ ಅಭಿಪ್ರಾಯ ಪ್ರಬಂಧದಲ್ಲಿ ಹೇಗೆ ಬಿಂಬಿತವಾಗಿದೆ ಎನ್ನುವಂಥ ಒಂದು ಪ್ರಶ್ನೆ ಕೇಳುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ, ಅದರಲ್ಲಿ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ರೀತಿಯಾಗಿ ಬಂದಿದೆ. ಇನ್ನು ಅವರು ಸಂದರ್ಭ ಸ್ವಾರಸ್ಯ ಕೇಳಿದರೂ ಕೂಡ ಈ ರೀತಿಯಾಗಿ ಕೊಟ್ಟರೆ ಅದನ್ನು ನಾವು ಯಾವುದರಿಂದ ಹಾಕಬೇಕು, ಇದು ಪ್ರಬಂಧ ಭಾಗದಿಂದ ಲೇಖಕರು ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವಂತಹ ಒಂದು, ಇಲ್ಲಿ ಲೇಖಕರು ಯಾರು, ನಮ್ಮ ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವಂತಹ ಒಂದು ನನ್ನ ಟೋಪಿಯಿಂದ ಆರಿಸಿಕೊಳ್ಳಲಾಗಿದೆ ಅಂತೆಲ್ಲ ಬರಿಬೇಕಾಗ್ತದೆ. ಇಲ್ಲಿ ನಮ್ಮಂತೆ ಅಮೇರಿಕನ್ನರು, ಅಮೇರಿಕನ್ನರಂತೆ ನಾವು ಎಂಬ ಲೇಖಕರ ಅಭಿಪ್ರಾಯ ಯಾವ ರೀತಿ ಬಿಂಬಿತವಾಗಿದೆ ಅಂತ ಕೇಳುವಂಥದ್ದು. ಅಂದರೆ ಇಲ್ಲಿ ಲೇಖಕರು ಅಮೇರಿಕಕ್ಕೆ ಹೋಗ್ತಾರೆ, ಇಲ್ಲಿ ಲೇಖಕರು ಅಮೇರಿಕಕ್ಕೆ ಹೋಗಿರ್ತಾರೆ ಅಂದರೆ ವಿದ್ಯಾಭ್ಯಾಸಕ್ಕೋಸ್ಕರ, ಅದರಲ್ಲಿ ಟೋಪಿಯನ್ನು ಹಾಕಿಕೊಂಡು ಹೋಗಿರ್ತಾರೆ. ಅವರು ಕೊನೆಯದಾಗಿ ಹೇಳ್ತಾರೆ, ನಮ್ಮ ಹಾಗೆ ಅಮೇರಿಕನ್ನರು, ಈಗ ನಾವು ಯಾವ ರೀತಿ ಇದ್ದೇವೆ ಭಾರತೀಯರು, ಅದೇ ರೀತಿ ಅಮೇರಿಕನ್ನರು ಕೂಡ, ಅವರು ಕೂಡ ಮನುಷ್ಯರಲ್ವಾ, ನಮ್ಮಂತೆಯೇ ಅಮೇರಿಕನ್ನರು, ಹಾಗೆ ಅಮೇರಿಕನ್ನರಂತೆ ನಾವು, ಅವರು ಯಾವ ರೀತಿ ಇದ್ದರೆ ಅದು ನಾವು ಕೂಡ ಅದೇ ರೀತಿ ಇರುವಂಥದ್ದು ಅಂತ ಇಲ್ಲಿ ಲೇಖಕರು ಹೇಳುವುದನ್ನು ನಮಗೆ ಕಾಣ್ಬೋದಾಗಿದೆ. ಇಲ್ಲಿ ಲೇಖಕರು ಅಮೇರಿಕಕ್ಕೆ ಹೋಗಿ ಟೋಪಿಯ ಒಂದು ಕತೆ ಬರುವಂಥದ್ದು, ಟೋಪಿಯ ವಿಷಯ, ಸಂಪೂರ್ಣವಾಗಿ ಟೋಪಿಯ ವಿಷಯ. ಅಂದರೆ ಒಂದು ಟೊಪ್ಪಿ, ಅವರು ಕಾಶ್ಮೀರದ ಕಲೆಗಾರಿಕೆಯನ್ನು ಹೊಂದಿರುವಂಥ ಒಂದು ಟೊಪ್ಪಿಯನ್ನು ಹಾಕ್ಕೊಂಡು ಹೋಗ್ತಾರೆ. ಮಾಮೂಲು ಟೊಪ್ಪಿಯನ್ನು ಹಾಕಿ ಹಾಕ್ಕೊಂಡು ಹೋಗಿದ್ರೆ ಹೋಗ್ತಾ ಇದ್ದರೆ ಯಾರಿಗೂ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ಇಲ್ಲಿ ಅವರು ಹಾಕಿಕೊಂಡು ಹೋಗಿರುವಂಥದ್ದು ಟೋಪಿ ಏನು ಅಂದರೆ ಕಾಶ್ಮೀರದ ಕಲೆಯನ್ನು ಹೊಂದಿರುವಂಥ ಒಂದು ಟೋಪಿ. ಅದರಲ್ಲಿ ತುಂಬಾ ರೀತಿಯ ಒಂದು ಬೆರಗುಗೊಳಿಸುವಂತಹ ಒಂದು ಆಕರ್ಷಣೆ ಇದೆ ಅದರಲ್ಲಿ. ಅದೊಂದು ಸಂಸ್ಕೃತಿಯನ್ನು ಹೋಲುವಂಥದ್ದು. ಅದರ ಬಗ್ಗೆ ಅಲ್ಲಿ ಅಮೇರಿಕದ ಜನರು, ಅಂದರೆ ಲೇಖಕರ ಅಧ್ಯಾಪಕರ ಹೆಂಡತಿ ಮತ್ತು ಮಗಳಿಗೆ ತುಂಬಾ ಖುಷಿಯಾಗ್ತದೆ. ಅವರು ಒಮ್ಮೆ ಅದನ್ನು ಕೊಡಬೇಕು, ಆ ಪಾರ್ಟಿಗೆ ನಾವು ಅದನ್ನು ಹಾಕಬೇಕು, ಅದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಆಸೆ ಪಡುವಂಥದ್ದನ್ನು ಇಲ್ಲಿ ನಾವು ಕಾಣ್ಬೋದಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.